ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಮೇ ಹದಿನಾಲ್ಕು. ಮೈಸೂರಿನ ಜಯಲಕ್ಷ್ಮೀಪುರಂನ ಮಹಾಜನ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತರಷ್ಟು ಅಂಕಗಳನ್ನು ಪಡೆದು ಶಾಲೆಯ ಕೀರ್ತಿಯನ್ನು ಹಾಗೂ ವಾರ್ಡ್ನ ಕೀರ್ತಿಯನ್ನು ಉತ್ತುಂಗಕ್ಕೆ ತೆಗೆದುಕೊಂಡು ಹೋದ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳನ್ನು ಇಂದು ವಾರ್ಡ್ನ ಮೈಸೂರು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದ ಶ್ರೀಮತಿ ಭಾಗ್ಯ ಸಿ ಮಾದೇಶ್ ರವರು ಮತ್ತು ಯುವ ಮುಖಂಡರಾದ ಮದನ್ ಸಿ ಮಾದೇಶ್ ರವರು ಸನ್ಮಾನಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿಯ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಯಾದ ಶ್ರೀಪಾಲ್, ಮಹಾಜನ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯಿನಿಯಾದ ಶ್ರೀಮತಿ ಸುಜಾತ, ಸುಣ್ಣದಕೇರಿ ರಮೇಶ್, ಪಡವಾರಳ್ಳಿಯ ಕೃಷ್ಣ, ಪಡವಾರಳ್ಳಿಯ ಪಾಪಣ್ಣರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತಿನ ದಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಇಲ್ಲಿ ಬಂದಿರೋಂತಕ್ಕಂಥ ಎಲ್ಲ ಮಕ್ಕಳುಗಳು the Rakshita, Narendra, Anita ಮತ್ತು ದೀಕ್ಷಿತಾ ಆ ಮಕ್ಕಳುಗಳು ಡಿಸ್ಟಿಂಕ್ಷನನ್ನು ಪಡೆದಿದ್ದಾರೆ ಮಹಾಜನಾಸ್ ಹೈಸ್ಕೂಲಲ್ಲಿ. ಭಾಳ ಖುಷಿಯಾಗುತ್ತೆ ಇವತ್ತಿನ ದಿನ ಮಕ್ಕಳುಗಳು. ಇವತ್ತು ಮಕ್ಕಳೇ ಮುಂದಿನ ಪ್ರಜೆಗಳು ನಮ್ಮ ದೇಶಕ್ಕೆ. ಇವತ್ತು ಎಜುಕೇಷನ್ ಮುಂದೆ ಯಾವುದೂ ಇಲ್ಲ. ಸೊ ನಂದೊಂದು ಏನು ಕಳಕಳಿ ಅಂದರೆ, ಚೆನ್ನಾಗಿ ಓದಿ ಮಕ್ಕಳುಗಳು. ಏನಂದರೆ ಇವತ್ತು ಡಿಸ್ಟಿಂಕ್ಷನ್ ಬಂದರೆ ನಿಮಗೆ ಸ್ಪಾನ್ಸರ್ಶಿಪ್ ಎಲ್ಲ ಸಿಗುತ್ತೆ ನೆಕ್ಸ್ಟ್ ಕಾಲೇಜ್ಗೆ. ಸೊ ಬಡ ಮಕ್ಕಳಾಗಲಿ ಎಲ್ಲರಿಗೂ ನಮ್ಮ ಕೈಲಾದಷ್ಟು ನಾವು ಸಹಾಯನೂ ಮಾಡ್ತೀವಿ. ಈ ಒಂದು ಮಕ್ಳುಗಳು ನಾನು ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಏನು ಮಾಡಿದರೆ ನಾವು ಬೇಕಾದ್ರೆ ಮುಂದಿನ ದಿನದಲ್ಲಿ ಕಾಲೇಜ್ ಸೇರ್ಕೊಳ್ಳೋದಕ್ಕೆ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡ್ತೀವಿ. ಇನ್ನು ಅಷ್ಟೇ ನಾವು ಮಾಡೋಕ್ಕಾಗೋದು, ಪ್ರೋತ್ಸಾಹ ಕೊಡೋಕ್ಕಾಗೋದು. ಸೊ ಚೆನ್ನಾಗಿ ಓದಿ ಎಲ್ಲರೂ ಇದೇ ಥರ ಚೆನ್ನಾಗಿ ಓದ್ಕೊಂಡು ಮಕ್ಕಳ ಅಪ್ಪ ಅಮ್ಮನಿಗೆ ಒಳ್ಳೆ ಹೆಸರು ತೊಗೊಂಬನ್ನಿ ಅಂತ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಇವತ್ತಿನ ದಿನ ಏನು ವಿಶೇಷತೆ ಅಂತ ಅಂದರೆ, ಮಕ್ಕಳುಗಳೆಲ್ಲ ನಮ್ಮ ನಮ್ಮ ಜೊತೆ ಇದ್ದಾರೆ. ಟೆಂತ್ ಪಾಸ್ ಆಗಿರೋ ಮಕ್ಕಳುಗಳು, ಅವರ ಪೇರೆಂಟ್ಸ್ ಸಹ ಇದ್ದಾರೆ. ಹಾಗೆಯೇ ನಮ್ಮ ಸುಜಾತ ಮೇಡಮ್ ಪ್ರಿನ್ಸಿಪಲ್ಲು ಮಹಾಜನ ಹೈಸ್ಕೂಲ್ ಸ್ಕೂಲ್ನವರು, ಹಾಗೆಯೇ ಸರ್ ಬೀರೆ ಬೀರೇಗೌಡರು ಸರ್ ಇದ್ದಾರೆ. ಹಾಗೆ ನಮ್ಮ ಗ್ರಾಮದ ಪಡವರಳ್ಳಿ ಆಗಿರ್ಬೋದು ಕೃಷ್ಣ ಹಾಗೂ ಪಾಪಣ್ಣ, ರಮೇಶಣ್ಣ ಅವ್ರ ಸ್ನೇಹಿತರು ಎಲ್ಲರೂ ನಮ್ಮ ಜೊತೆಗಿದ್ದಾರೆ. ಇವತ್ತು ಏನು ಖುಷಿ ಆಗ್ತಾ ಇದೆ ಅಂದರೆ, ಇವತ್ತು ಟೆಂತ್ ಅಲ್ಲಿ ಏಯ್ಟಿ ನೈನ್ ಪರ್ಸೆಂಟ್ ಅವರು ಬಂದಿದ್ದಾರೆ, ಪಾಸ್ ಆಗಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಅದರಲ್ಲಿ ರಕ್ಷಿತಾ ಎಸ್, ನರೇಂದ್ರ ಹಾಗೂ ಅನಿತಾ, ದೀಕ್ಷಿತ್ ಎಚ್ ಎಸ್ ಅಂತ ಇವರೆಲ್ಲ ನಮ್ಮ ಜೊತೆ ಇವತ್ತು ಗೂಡಿ ಸೇರ್ಕೊಂಡಿರೋದ್ರಿಂದ ಬಹಳ ಖುಷಿ ಆಗ್ತಾ ಇದೆ. ಇವತ್ತು ಒಂದು ಸಣ್ಣ ಅವ್ರಿಗೆ ಸನ್ಮಾನನ ಇಟ್ಕೊಂಡಿದ್ವಿ ಇವತ್ತು ಎಲ್ಲರೂ ಸೇರಿ. ಅವರು ಹೀಗೇನೆ ಓದ್ಲಿ, ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ, ಹೀಗೇನೆ ಅವರು ಫಸ್ಟ್ ಪಿ ಯು ಕಾಲೇಜ್ ಕಾಲಿಡ್ತಾ ಇದ್ದಾರೆ ಕಾಲೇಜ್ಗೆ. ಏನು ನಾನು ಒಂದೇ ಒಂದು ಮಕ್ಳಿಗೆ ಏನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ತಂದೆ ತಾಯಿಂದಿರು ತುಂಬ ಏನೇ ಆಗಿರ್ಬೋದು, ಅವ್ರಿಗೆ ಕಷ್ಟ ಆಗಲಿ ಸುಖ ಆಗಲಿ ಏನೇ ಆಗಿರ್ಬೋದು, ತಂದೆ ತಾಯಿಗಳಿಗೆ ಮಕ್ಕಳು ಓದ್ಲಿ ಅಂತ ಬಹಳ ಖುಷಿ ಇರುತ್ತೆ. ಹಾಗೇನೆ ಈ ನೀವು ಏಯ್ಟಿ ನೈನ್ ಪರ್ಸೆಂಟ್ ಏನು ತಗೊಂಡಿದ್ದೀರಾ ಅವ್ರಿಗೆ ಅದೇ ಆಸ್ತಿ. ಅವ್ರು ಏನೇ ಕಷ್ಟ ಬಂದ್ರೂ ಸಹ ನೀವೇನು ಇದ್ರ ಪಾಸ್ ಆಗಿದ್ದೀರಾ ಅವರೆಲ್ಲ ನೋವೆಲ್ಲ ಮರೀತಾರೆ. ಹಾಗೇನೆ ಫಸ್ಟ್ ಪಿ ಯು ಆಗಿರ್ಬೋದು, ಸೆಕೆಂಡ್ ಕಾಲೇಜು ಓದಿ ನೀವು ಒಳ್ಳೆ ಡಿಗ್ರಿ ಮಾಡಿ, ಡಬಲ್ ಡಿಗ್ರಿ ಮಾಡಿ ಅವ್ರಿಗೆ ತಂದೆ ತಾಯಿಗೆ ಒಂದು ಒಳ್ಳೆ ರೀತಿಲಿ ಒಂದು ಮಾದರಿಯಾಗಿ ಅವ್ರನ್ನ ನೋಡ್ಕೊಂಡು ನೀವು ಹೋಗಿ ಅಂತ ನಾನು ಈ ಮೂಲಕ ತಿಳಿಸ್ತೇನೆ. ಹಾಗೆಯೇ ಏನಾದರೂ ಒಂದು ಸಣ್ಣ ಪುಟ್ಟ ಹೆಲ್ಪ್ ಬೇಕಿತ್ತು ಅಂತ ಅಂದರೆ ನಾನು ಹೇಳಿ, ನನ್ನ ಕೈಲಿ ಏನು ಸಹಾಯ ಆಗುತ್ತೆ ನಾನು ಮಾಡ್ತೀನಿ ಅಂತ ಹೇಳ್ತೀನಿ. ಇಲ್ಲಿ ಬಂದು ನಮ್ಮ ಜೊತೆ ಸೇರಿ ನೀವೆಲ್ಲ ಇದಿರಲ್ಲ, ನನಗೆ ಭಾಳ ಖುಷಿ ಆಗ್ತಾ ಇದೆ. ಯಾಕೆ ಅಂದರೆ ಟೆಂತಲ್ಲಿ ಡಿಸ್ಟಿಂಕ್ಷನ್ ತಗೊಂಡಿದ್ದಾರೆ ಎಲ್ಲ ಮಕ್ಳುಗಳು, ಎಲ್ಲ ಒಂದೊಂದು ಭಾಗದಿಂದ ಬಂದಿದ್ದಾರೆ. ಹಾಗೆಯೇ ಸುಮಾರು ಕಡೆ ಈ ಥರ ಮಕ್ಳುಗಳು ಇದ್ದಾರೆ. ಅವ್ರನ್ನೆಲ್ಲ ಗುರುತಿಸಿ ಇದೇ ರೀತಿ ಒಂದು ಒಂದು ಏನೋ ಒಂದು ನಮ್ಮ ಕೈಲಿ ಏನಾಗುತ್ತೆ ಒಂದು ಸಹಾಯನ ಮಾಡೋದ್ರಿಂದ ಅವ್ರಿಗೆ ಭಾಳ ಹೆಲ್ಪ್ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನನಗೆ ಏನಾದರೂ ಈ ಥರ ಏನಾದರೂ ಒಂದು ಬೇರೆ ಮಕ್ಕಳಾಗಿರ್ಬೋದು, ಯಾರಾದರೂ ಬಂದು ಏನಾದರೂ ಒಂದು ಸಪೋರ್ಟ್ ಏನಾದರೂ ಕೇಳಿದ್ರೆ ನಾನು ಹೆಲ್ಪ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಮಕ್ಕಳು ತುಂಬ ಖುಷಿ ಆಗುತ್ತೆ ಮಕ್ಕಳೇ. Thank you very much. ನೀವೆಲ್ಲ ಇಲ್ಲಿಗೆ ಬಂದಿದ್ದೀರಾ. ಹಾಂ, ನಿಮ್ಮ ತಂದೆ ತಾಯಿಗೆ ಒಳ್ಳೆ ರೀತಿಲಿ ನಡ್ಕೊಂಡು ಹೋಗಿ ಅಂತ ಕೇಳ್ಕೊತೀನಿ. Thank you sir.
Mahajana high school Paduvarahalli, but ಇದು ಒಂಟಿಕೊಪ್ಪಲಲ್ಲಿ ಇರೋವಂಥದ್ದು. ಈ ಸ್ಕೂಲಲ್ಲಿ mysuru ಮೈಸೂರಲ್ಲಿ ತುಂಬ ಪ್ರಸಿದ್ಧವಾಗಿದೆ ಈ ಸ್ಕೂಲು. ಈ ಸ್ಕೂಲ್ ಬಗ್ಗೆ ನಾವು ಹೇಳತೀರ್ದು. ಇಲ್ಲಿ ಹೆಡ್ ಮೇಡಮ್ ಇದ್ದಾರೆ, ಇಲ್ಲಿ ಮಕ್ಕಳಿದಾರಲ್ಲ, ತೊಂಬತ್ತು ಪರ್ಸೆಂಟ್ ತಗೊಂಡು ಇವತ್ತು ಮೈಸೂರಲ್ಲಿ ಒಂದು ಇತಿಹಾಸ ಬರೆದಿದ್ದಾರೆ. ಸೊ ಹಾಗಾಗಿ ಈ ಸ್ಕೂಲ್ ಬಗ್ಗೆ ತುಂಬ ಇತಿಹಾಸ ಇದ್ದು ಇದರಲ್ಲಿ ಓದೋ ಮಕ್ಕಳು ಇವತ್ತು ಏನೇನೋ ಆಗಿದ್ದಾರೆ. ಸೊ ಅಂಥ ಒಂದು ಸಂತೋಷ ಇವತ್ತು ನಮಗೆ ತಂದು ಈ ಮಕ್ಕಳು ಇವತ್ತು ಓದಿರೋದಕ್ಕೆ ನಮಗೆ ಭಾಳ ಹೆಮ್ಮೆ ಆಗಿದೆ. ಅದರಲ್ಲೂ ಭಾಗ್ಯಮಾದೇಶ್ವರು ಅವರು ಮಹಾನಗರ ಪಾಲಿಕೆ ಸದಸ್ಯರು, ಸೊ ಮಾಜಿ ಸದಸ್ಯರು. ಈಗ ಅವರು ಒಂದು ಸನ್ಮಾನ ಇಟ್ಕೊಂಡು ಅವ್ರ ಮನೇಲೇ ಖುದ್ದು ಕರೆಸಿ ಮಾಡಿದಂಥ ಒಂದು ಕಾರ್ಯಕ್ರಮನ ತುಂಬ ಯಶಸ್ವಿಗೊಳಿಸಿ ಚೆನ್ನಾಗಿ ಮಾಡಿದ್ದಾರೆ. ಮಾಡಿ ಅವ್ರಿಗೆಲ್ಲ ಸನ್ಮಾನ ಮಾಡಿ ಇವತ್ತಿನ ದಿನ ನಮಗೆಲ್ಲ ತುಂಬ ಸಂತೋಷ ಆಗಿದೆ. ಮತ್ತು ಭಾಗ್ಯಮಂದೇಶ್ವರಿಗೆ ಇದೇ ಥರ ಕಾರ್ಯಗಳನ್ನ ಇನ್ನೂ ಹೆಚ್ಚು ಮಾಡಲಿ ಅಂತೇಳಿ ನಾನು ಬೇಡ್ಕೋತಾ ಈ ಮಕ್ಕಳಿಗೆ ಆಶೀರ್ವಾದ ಮಾಡ್ತಾ ಇವತ್ತು ಈ ಸ್ಕೂಲ್ ಇನ್ನೂ ಮುಂದುವರಿಲಿ ಅಂತೇಳಿ ಕೇಳ್ಕೊತೀನಿ.
ಇಂದು ಆ, ನಮ್ಮ ಕಾರ್ಪೊರೇಷನ್ನ ಸದಸ್ಯರಾದಂಥ ಶ್ರೀಮತಿ ಭಾಗ್ಯ ಮೇಡಮ್ ಅವರು ಹಾಗೆ ಮದನ್ ರವರು ಕೂಡ ಆ, ಸಮಾಜ ಸೇವೆ ಮುಖ್ಯ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ನಮ್ಮ ಶಾಲೆಗೆ ಸಾಕಷ್ಟು ಸಹಾಯವನ್ನ ಆರ್ಥಿಕವಾಗಿ ಹಾಗೆ ಆ, ಮೌಲ್ಯಾಧಾರಿತ ಶಿಕ್ಷಣವನ್ನ ನೀಡುವಂತಕ್ಕಂಥ ಸಮಯದಲ್ಲಿ ಸಾಕಷ್ಟು ಸಹಾಯ ಹಸ್ತವನ್ನು ನೀಡಿದ್ದಾರೆ. ಇ- ಇದೆಲ್ಲದರ ಜೊತೆಗೆ ಈ ಸಲಿಯ ಫಲಿತಾಂಶದಲ್ಲಿ ಅತ್ಯಂತ ಉನ್ನತ ಅಂಕಗಳನ್ನು ಗಳಿಸಿದಂತಹ ವಿದ್ಯಾರ್ಥಿಗಳಿಗೆ ಅವರ ಸ್ವಗೃಹದಲ್ಲಿ ಕರೆಸಿಕೊಂಡು ಅದರ ಸನ್ಮಾನವನ್ನು ಮಾಡ್ತಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಬಹಳ ಹೆಮ್ಮೆಯ ವಿಷಯವಾಗಿದೆ. ಇಂತಹ ಸಮಾಜಮುಖಿ ಕೆಲಸವನ್ನ ಇನ್ನೂ ಕೂಡ ಹೆಚ್ಚಿನ ಮಟ್ಟದಲ್ಲಿ ಮಾಡಲಿ, ಭಗವಂತ ಅವರಿಗೆ ಆಯುಸ್ಸು ಆರೋಗ್ಯವನ್ನ ಕೊಡಲಿ ಅಂತ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥಿಸುತ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ಶ್ರೀಗರಿ.
ಶ್ರೀಗರಿ ನಿಮ್ಮ ಮನದಾಳದ ಗರಿ.